ಈಗಾಗಲೇ ಸಾಕಷ್ಟು ಜನ ಕರ್ನಾಟಕ ಸೇರಿದಂತೆ ದೇಶದ ನಾನಾ ಮೂಲೆಗಳಿಂದ ಅಯೋಧ್ಯೆಯತ್ತ ಜನರು ತೆರಳ್ತಾ ಇದ್ದಾರೆ. ಒಂದು ರೀತಿ ಖುಷಿ, ಹಬ್ಬದ ಸಂಭ್ರಮದ ವಾತಾವರಣವೇ ಅಲ್ಲಿ ನಿರ್ಮಾಣ ಆಗಿದೆ. ಈ ಮಧ್ಯೆ ಅಯೋಧ್ಯೆಯಲ್ಲಿ ವಾರಣಾಸಿ ಪೊಲೀಸ್ ಬ್ಯಾಂಡ್ ನಿಜಕ್ಕೂ ಕೂಡ ಜನರನ್ನ ಮನರಂಜಿಸ್ತಾ ಇದೆ. ಕನ್ನಡಿಗರಂತೂ ಭರ್ಜರಿ ಡ್ಯಾನ್ಸ್ ಮಾಡ್ತಾ ಇರೋಂಥ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಲತಾ ಮಂಗೇಶ್ಕರ್ ಸರ್ಕಲ್ನಲ್ಲಿ ದಾವಣಗೆರೆಯ ರಾಮ ಭಕ್ತರು ಕುಣಿದು ಕುಪ್ಪಳಿಸಿರುವಂತಹ ದೃಶ್ಯ ಬಹಳ ವಿಶೇಷವಾಗಿದೆ. ಇಲ್ಲಿ ಹಿರಿಯ ನಾಗರಿಕರು ಕೂಡ ವಿಶೇಷವಾಗಿ ಕುಣಿತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಹರೀಶ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಇಡೀ ಅಯೋಧ್ಯೆ ರಾಮ ಜಪದಲ್ಲಿ ಮುಳುಗಿದೆ. ರಾಮನ ಭಜನೆಗಳು ಅಯೋಧ್ಯೆಯಲ್ಲಿ ನಡೀತಾ ಇದೆ. ಪೊಲೀಸ್ ಬ್ಯಾಂಡ್ಗೆ ಕರ್ನಾಟಕದ ಜನರು ಕೂಡ ಕುಣಿತಾ ಇದ್ದಾರೆ. ಮುಖ್ಯವಾಗಿ ನೋಡ್ಬೋದು, ಇವರೆಲ್ಲರೂ ಕೂಡ ಕರ್ನಾಟಕದ ದಾವಣಗೆರೆಯಿಂದ ಬಂದಿದ್ದಾರೆ. ರಾಮ ಭಜನೆಗೆ ಭಕ್ತರು ಕುಣಿತಾ ಇದ್ದಾರೆ. ಎಲ್ಲಿಂದ ಬಂದಿದ್ದೀರಿ ಸರ್?
ದಾವಣಗೆರೆ, ದಾವಣಗೆರೆ, ದಾವಣಗೆರೆ,
ದಾವಣಗೆರೆ, ದಾವಣಗೆರೆ.
ಶ್ರೀರಾಮ್ ದಾವಣಗೆರೆ.
ಅಯೋಧ್ಯೆಯ ಲತಾ ಮಂಗೇಶ್ಕರ್ ಸರ್ಕಲ್ ನಲ್ಲಿ ಕನ್ನಡಿಗರು ರಾಮ ಭಕ್ತರು ಬಂದು ರಾಮ ಭಜನೆಗೆ ಡ್ಯಾನ್ಸ್ ಮಾಡ್ತಿದ್ದಾರೆ.
ದಾವಣಗೆರೆ, ಬೆಳಲೂರು,
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ 16 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ದಾವಣಗೆರೆ, ಬೆಳಲೂರು, ಕರ್ನಾಟಕ.
ಹೇಗ ಅನಿಸ್ತಾ ಇದೆ ಅಯೋಧ್ಯೆ ನೋಡಿ?
ಅಯೋಧ್ಯೆ
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ವರ್ಗ, ಸ್ವರ್ಗ. ರಾಮನ ಮಂದಿರ ಇದು ನೋಡಿದಂಕೈತಿ, ಸ್ವರ್ಗ, ಸ್ವರ್ಗ.
ಸುಂದರವಾದ ಬನಶ್ರೀ ನಡೆದಂಗೆ ಇಲ್ಲಿ ಅಯೋಧ್ಯೆಯಲ್ಲಿ ನಡೆಯುತ್ತೆ. 1000 ವರ್ಷಗಳ ಬೇಡಿಕೆ ಈಗ ಎಲ್ಲರಿಗೂ ಈಡೇರಲಾಗುತ್ತೆ. ಶ್ರೀರಾಮಚಂದ್ರ ಜೈ ಶ್ರೀರಾಮ್.
ರಾಮ ಮಂದಿರ ನೋಡಿದ್ರೆ ನೀವು?
ಬಹಳ ಚೆನ್ನಾಗಿದೆ, ಬಹಳ ನೋಡಿದ್ವಿ ಸರ್, ಬಹಳ ಚೆನ್ನಾಗೈತಿ.
ರಾಮಲಲ್ಲ ದರ್ಶನ ಮಾಡಿದ್ರ?
ಹಾ, ಮಾಡಿದ್ವಿ ಸರ್.
ನೀವು ನೋಡಿದ್ರೆ ಹೆಂಗಿದೆ ರಾಮ ಮಂದಿರ?
ರಾಮ ಮಂದಿರ ಎಲ್ಲ ಏನು ಅವಾಗ ಇದ್ರತ್ತ ಅದೇ ಟೈಪ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಅದಾವೆ, ಆದರೂ ಅಲಂಕಾರವಾಗಿ ಭಾರಿ ಚೆನ್ನಾಗೈತಿ.
ಇಲ್ಲಿನ ರಸ್ತೆಗಳು, ಅಲಂಕಾರ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಸ್ವರ್ಗ, ಸ್ವರ್ಗ, ದೇವಲೋಕ, ರಾಮ ಮಂದಿರ, ರಾಮ ಅಯೋಧ್ಯ ಮಂದಿರ.
ಇದು ಫಸ್ಟ್ ಟೈಮ್ ಮತ್ತೆ ಹಿಂದೆ ಯಾವಾಗ್ಲಾರು ಬಂದಿಲ್ಲ?
ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್.
ಎಷ್ಟು ಜನ ಬಂದಿದ್ರಿ ನೀವು ತಂಡ?
ನಾವು 13 ಜನ.
ಎಲ್ಲೆಲ್ಲಿ ಪ್ರವಾಸ ಹೋಗಿದ್ರಿ?
ಶಿರಡಿ, ಹಲವಾರು ಎಲ್ಲ ನೋಡ್ಕೊಂತ ಬಂದು ಇಲ್ಲಿ ಬಂದವು ಸರ್.
ಇದೇ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲೇ ಬರ್ಬೇಕು ಅಂತ ನಿಮಗೆ ಅನ್ಸಿತಾ?
ಇಲ್ಲ ಸರ್, ನೋಡ್ಬೇಕಂತೆಲ್ಲ ಬಂದವು ಅದೇ ಗತಿಲೆ.
ಬಹಳ ಖುಷಿ ಆಯ್ತು,
ಬಹಳ ಖುಷಿ ಆಯ್ತು ಸರ್.
ಎಷ್ಟೇ ರಶ್ ಐತೆ ಅಂದ್ರು ನಾವು ನೋಡೇ ಅಂತ ಬಂದಿದ್ದೇವೆ.
ಕೆಲವರೆಲ್ಲ 50 ಕಿಲೋಮೀಟರ್ ದೂರ ಇದು ಮಾಡ್ತಾರ, ಬಿಡಲ್ಲ ಹಂಗೆ ಹಿಂಗ ಅಂದ್ರೆ, ನಾವು ನೋಡೇ ನೋಡ್ತೇವೆ ಅಂತ ಬಂದೇವಿ.
ಇದು ರಾಮ ಭಕ್ತರು ಅಯೋಧ್ಯೆಗೆ ಬಂದು, ಅದು ಮುಖ್ಯವಾಗಿ ದಾವಣಗೆರೆಯಿಂದ ಬಂದು ಇಲ್ಲಿ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಯೋಧ್ಯೆಯ ಒಂದು ಅಲಂಕಾರವನ್ನು ನೋಡಿ ಆನಂದವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.
ಇನ್ನು ರಾಮ ಮಂದಿರದ ನಿರ್ಮಾಣದಲ್ಲಿ ಕನ್ನಡಿಗರು ಸಾಕಷ್ಟು ಒಂದು ಕೆಲಸವನ್ನು ಮಾಡಿದ್ದಾರೆ. ಗದಗದ ಶಿಲ್ಪಿಯೊಬ್ಬರು ಕೂಡ ರಾಮ ಮಂದಿರದ ಒಂದು ಕಾರ್ಯದಲ್ಲಿ ತಮ್ಮ ಅಳಿಲು ಸೇವೆಯನ್ನ ನೀಡಿರುವಂಥದ್ದು. ಗದಗ ತಾಲೂಕಿನ ಅಂತೂರ್ ಬೆಂತೂರಿನ ರಮೇಶ್ ಕಮಾರ್ ಎಂಬಾತ ಮಂದಿರ ನಿರ್ಮಾಣದಲ್ಲಿ ಭಾಗಿಯಾಗಿದ್ದಾರೆ. ರಮೇಶ್ ಬಗ್ಗೆ ಗ್ರಾಮಸ್ಥರು ಸಾಕಷ್ಟು ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಮಗನ ಶಿಲ್ಪಕಲೆ ಬಗ್ಗೆ ತಾಯಿ ಕೂಡ ಫುಲ್ ಖುಷಿಯಾಗಿದ್ದಾರೆ. ಸೊ ರಾಮ ಮಂದಿರದ ಕೆತ್ತನೆ ಕಾರ್ಯದಲ್ಲಿ, ರಾಮ ಮಂದಿರದ ನಿರ್ಮಾಣ ಕಾರ್ಯದಲ್ಲಿ ಇವರು ಕೂಡ ಭಾಗಿಯಾಗಿದ್ದರು. ಸೊ ಹೀಗೆ ಕರ್ನಾಟಕದ ಕೊಡುಗೆ ಅಪಾರವಾಗಿದೆ. ಕನ್ನಡಿಗರು ಸಾಕಷ್ಟು ಜನ ಇದರಲ್ಲಿ ಕೆಲಸ ಮಾಡಿದ್ದಾರೆ.
ಶ್ರೀರಾಮ್. ನನಗೆ ಅಯೋಧ್ಯಕ್ಕೆ ಹೋಗಲಿಕ್ಕೆ ಅಂದರೆ ಮೂಲ ರವೀಂದ್ರ ಆಚಾರ್ಯ ಅಂತಂದು ಅವರು ಧಾರವಾಡ ಡಿಸ್ಟಿಕ್ಕಿಂದ. ಅವ್ರು ಆಲ್ರೆಡಿ ಅವಾಗ ಆರ್ಟಿಸ್ಟಾಗಿ ಅಲ್ಲಿ ವರ್ಕ್ ಮಾಡ್ತಾಯಿದ್ರು. ಒಂದು 2 ತಿಂಗಳು ವರ್ಕ್ ಮಾಡಿದ್ದಾರೆ ಅಲ್ಲಿ. ಮಾಡಿಂದ ನಮ್ಗೆ ಆರ್ಟಿಸ್ಟ್ಗಳು ಬೇಕಂದಾಗ ನಮ್ಗೆ ಕರೆ ಮಾಡಿದ್ದರು. ಯಾಕಂದರೆ ನಮ್ಗೆ ಆ ಫೇಸ್ಬುಕ್ಕಲ್ಲಿ ವರ್ಕ್ ಫೋಟೋ ಹಾಕ್ತಿರ್ತಿದ್ವಿ ನಾವು. ಆ ಗದಗ ಡಿಸ್ಟಿಕ್ಕಿಂದ ಒಬ್ಬ ಹುಡುಗ ಇದ್ದಾರಲ್ಲ ಅಂತೇಳಿ ನಮ್ಗೆ ಕಾಲ್ ಮಾಡಿದ್ದರು. ಕಾಲ್ ಅಯೋಧ್ಯಕ್ಕೆ ನೀವು ವರ್ಕ್ ಮಾಡೋಕೆ ಬರಬೇಕಾಗಿದೆ ಸಲ ಅಂತಂದರು. ಅವಾಗ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ವಿ. ಆಮೇಲೆ ನಿಮ್ಮ ಸೆಲೆಕ್ಟ್ ಮಾಡುವ ಏನು ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಕೇಳಿದರು. ನಮಗೊಂದು 6, 7, 8 ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದೆ ಸರ್. ಆಲ್ರೆಡಿ ಗದಗಲ್ಲಿ ಒಂದು 3 ವರ್ಷ, ಲಕ್ಕುಂಡಿಯಲ್ಲಿ ಒಂದು 3 ವರ್ಷ ಸರ್ ಮಾಡಿದ್ವಿ ವರ್ಕು ಅಂತ ಹೇಳಿದ್ವಿ. 2 ವರ್ಷ ಟ್ರೈನಿಂಗ್ ಮುಗಿಸಿದ್ವಿ ಅಂತ ಹೇಳಿದ್ವಿ. ಅವಾಗ ಅಲ್ಲಿ ಕೆತ್ತನೆ ಕೆಲಸಕ್ಕೆ ನಮಗೆ ವಿಸಿಟಿಂಗ್ ಒಳಗಡೆ ಕೊಟ್ಟರು. ಇಂಟರ್ವ್ಯೂ ಇತ್ತು. ಇಂಟರ್ವ್ಯೂಲ್ಲಿ ಏನು ಕೇಳಿದರು ಕ್ವಶನ್ಸ್, ಯಾವ ಊರಿಂದ ಬಂದು ಏನು ಎಂತ ನಿಮ್ಮ ವರ್ಕ್ ಫೋಟೋ ತೋರಿಸಿದ್ದು, ಫೋಟೋ ತೋರಿಸಿದ್ವಿ. ಆಮೇಲೆ ಅಲ್ಲಿ ಒಂದು ವರ್ಕ್ ಕೊಟ್ಟರು ಸರ್. ನಮ್ಮ ಪಿಲ್ಲರಲ್ಲಿ ವರ್ಕ್ ಸ್ಟಾರ್ಟಿಂಗ್ ಡೆಮೋ ಪೀಸ್ ಮಾಡೋಕೆ ಕೊಟ್ಟಿದ್ದು ಸರ್. ಆ ಡೆಮೋ ಪೀಸ್ ಮಾಡಿದಾಗ ವರ್ಕ್ ನೋಡಿ ಸರ್, ಟ್ರಸ್ಟರ್ ಬಂದರು, ಕಮಿಟಿಯವ್ರು ಬಂದು ಎಲ್ಲರೂ ಬಂದು ನೋಡ್ತಾರೆ ಸರ್. ನೋಡಿ ಫೈನಲ್ ಆಗಿಂದೆ, ಓ ನೀವು ಸೆಲೆಕ್ಟ್ ಆಗಿದ್ದೀರಾ, ನೀವು ವರ್ಕನ್ನು ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿ ಸರ್. ಅವಾಗಿಂದ ಕಂಟಿನ್ಯೂ ಮಾಡಿ ಸರ್. ಸ್ಟಾರ್ಟಿಂಗ್ ಒಂದು 15 ಒಂದೇ ವರ್ಕ್ ಮಾಡಿದ್ದು ಸರ್. ಬಂದು ಎಲ್ಲ ಕರೆಕ್ಟ್ ಎಲ್ಲ ಮಾಡ್ತಾರೆ ಸರ್. ಯಾಕಂದರೆ ಟ್ರಸ್ಟ್ ಕಮಿಟಿ ಇರುತ್ತಲ್ಲ, ಕಮಿಟಿ ಬಂದು ಚೆಕ್ ಮಾಡ್ತಾರೆ ವರ್ಕ್ ಹೆಂಗೆ ಏನು ಅಂತ ಎಲ್ಲ ಎನ್ಕ್ವೈರಿಂಗ್ ಮಾಡ್ತಾರೆ ಸರ್. ಎನ್ಕ್ವೈರಿಂಗ್ ಮಾಡಿದಾಗ ಆಮೇಲೆ ಸೆಲೆಕ್ಟ್ ಆಯಿಂದ ಬೇರೆ ಕಡೆ ಒಳಗಡೆ ವರ್ಕ್ ಕೊಡ್ತಾರೆ ಸರ್. ಮೇನು ನಾಟ್ಯ ಮಂಟಪ ಒಂದು ಇದೆಯಲ್ಲ, ಅದರ ವರ್ಕ್ ಕೊಟ್ಟರು ಸರ್. ಒಂದು 15 ವರ್ಕು ಆ್ಯಕ್ಚುಲಿ ಮಾಡಿದ್ವಿ ಸರ್ ನಾವು. ಯಾಕಂದ್ರೆ ಪಿಲ್ಲರ್ ವರ್ಕ್ ಸ್ಟಾರ್ಟಿಂಗ್ ಕೊಟ್ಟರು ಸರ್ ಕೆತ್ತನೆ ಕೆಲಸ ಮಾಡಲಿಕ್ಕೆ. ಆವಾಗ ಕೊಟ್ಟಿಂದ ಆಮೇಲೆ ಒಂದು ಎಲ್ಲ ವರ್ಕ್ ಮುಗಿಸಿದ ಒಂದು ಗಣೇಶನ ವರ್ಕ್ ಕೊಟ್ಟರು ಸರ್ ಲಾಸ್ಟಿಗೆ. ನಾನು ನಮ್ಮ ರವೀಂದ್ರ ಸರ್ ಆಚಾರ್ಯ ಅಂತಂದು ಅವರು ವರ್ಕು ನಾವು ವರ್ಕ್ ಸೇರಿ ಮಾಡಿದ್ವಿ ಸರ್. ಯಾಕಂದ್ರೆ ಸರ್ ಖುಷಿ ಅನಿಸ್ತದೆ. ಯಾಕಂದರೆ ದೊಡ್ಡ ಈಗ ಕರ್ನಾಟಕ ಅಂದರೆ ಶಿಲ್ಪಿಗಳೊಂದು ಸಿಕ್ಕಾಪಟ್ಟೆ ಜನ ಇದ್ದಾರೆ ಸರ್. ಯಾಕಂದರೆ ನಾವು ಗದಗ ಡಿಸ್ಟಿಕ್ಕಿಂದ ನಾನೊಬ್ಬ ಈಗ ಬೆಳೀತಾ ಇದ್ದೀನಲ್ಲ ಸರ. ಯಾಕಂದರೆ ಕೇಳ್ತಾರೆ ಸರ್ ಹೆಂಗೆ ಏನು ಅಂತೇಳಿ ಕೇಳಿದಾಗ ನಾವು ಹೇಳಿದ್ವಿ ಸರ್, ನಾವು ಬರ್ತಿದ್ವಿ ಸರ್ ಆಲ್ರೆಡಿ ಅಂತಂದು. ಅವಾಗ ಅವರು ಸೆಲೆಕ್ಟ್ ಮಾಡಿಕೊಂಡು ಹೇಳಿದ್ರು ಸರ್, ಖುಷಿಪಟ್ಟರು. ಈಗ ಅಲ್ಲಿ ಹೋಗಿ ವರ್ಕ್ ಮಾಡಿ ಬಂದಿದ್ದೆ, ನಮ್ಮೂರು ಹೆಮ್ಮೆಯಿಂದ ಹೇಳಿದ್ರು ಸರ್, ಓ ನಮ್ಮೂರನ್ನ ಒಬ್ಬ ಶಿಲ್ಪಿ ಹೋಗಿದ್ದಾನಲ್ಲ, ಖುಷಿ ನಮ್ಗೆ. ಅಯೋಧ್ಯದಲ್ಲಿ ವರ್ಕ್ ಮಾಡಿ ಬಂದ್ರೆ ಖುಷಿ ಸರ್ ಎಲ್ಲರಿಗೂ. ಬಂದಿದ್ದು ಸನ್ಮಾನ ಮಾಡಿದರು, ಎಲ್ಲರೂ ಇದು ಮಾಡಿದ್ರು ಸರ್. ಹೌದು ಸರ್, ಖುಷಿ ಅನಿಸ್ತದೆ. ಯಾಕೆ ನಮ್ಮ ಅಣ್ಣಾರಾಗಿರ್ಬೋದು, ನಮ್ಮ ಬ್ರದರ್ಸ್ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಲ್ಸು ಎಲ್ಲರ ಸಪೋರ್ಟಿಂದ ನಾವು ಇದು ಮಾಡಿದ್ದು ಸರ್. ಅದೇ ನಮ್ಮ ಕರ್ನಾಟಕದ 6 ಜನ ಶಿಲ್ಪಿಗಳು ಆಯ್ಕೆ ಆಗಿರೋದು ಹೆಮ್ಮೆ ಖುಷಿ ಸರ್ ನಮ್ಗೆ.